മനവും നിന്നു നിന്നു മനവും നിന്നത് എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಗುಡ್ ಮಾರ್ನಿಂಗ್ ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶಿವತಂದೆಯ ಮಹಾವಾಕ್ಯಗಳು ಮುರುಳಿಯ ಸಾರ ಮಧುರ ಮಕ್ಕಳೇ ನೆನಪಿನ ಯಾತ್ರೆಯಿಂದಲೇ ನಿಮ್ಮ ಸಂಪಾದನೆಯು ಜಮಾ ಆಗುತ್ತದೆ ನೀವು ನಷ್ಟದಿಂದ ಲಾಭದಲ್ಲಿ ಬರುತ್ತೀರಿ ವಿಶ್ವದ ಮಾಲೀಕರಾಗುತ್ತೀರಿ ಎಂದು ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ ಸತ್ಸಂಗ ಮೇಲೆತ್ತದೇ ಕೆಟ್ಟ ಸಂಘ ಕೆಳಗೆ ಬೀಳಿಸುತ್ತದೆ ಇದರ ಅರ್ಥವೇನು ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ಯಾವಾಗ ನೀವು ಮಕ್ಕಳಿಗೆ ಸತ್ಯ ಸಂಘ ಅರ್ಥಾತ್ ಸತ್ಯ ತಂದೆಯ ಸಂಘ ಸಿಗುತ್ತದೆಯೋ ಆಗ ನಿಮ್ಮದು ಏರುವ ಕಲೆಯಾಗುತ್ತದೆ ರಾವಣನ ಸಂಘವು ಕೆಟ್ಟ ಸಂಘವಾಗಿದೆ ರಾವಣನ ಸಂಘದಿಂದ ನೀವು ಕೆಳಗಿಳಿಯುತ್ತೀರಿ ಅರ್ಥಾತ್ ರಾವಣ ನಿಮ್ಮನ್ನು ಮುಳುಗಿಸುತ್ತಾನೆ ತಂದೆಯು ಪಾರು ಮಾಡುತ್ತಾರೆ ತಂದೆಯದು ಸಹ ಚಮತ್ಕಾರವಾಗಿದೆ ಒಂದು ಸೆಕೆಂಡ್ನಲ್ಲಿ ಇಂತಹ ಸಂಘವನ್ನು ಕೊಡುತ್ತಾರೆ ಯಾವುದರಿಂದ ನಿಮ್ಮ ಗತಿ ಸದ್ಗತಿಯಾಗುತ್ತದೆ ಆದ್ದರಿಂದ ಅವರಿಗೆ ಜಾದೂಗಾರ್ನೆಂದು ಹೇಳಲಾಗುತ್ತದೆ ಓಂ ಶಾಂತಿ ಮಕ್ಕಳು ನೆನಪಿನಲ್ಲಿ ಕುಳಿತಿದ್ದೀರಿ ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಲಾಗುತ್ತದೆ ತಂದೆ ಹೇಳುತ್ತಾರೆ ಮಕ್ಕಳೇ ಯೋಗ ಎಂಬ ಶಬ್ದವನ್ನು ಬಳಸಬೇಡಿ ತಂದೆಯನ್ನು ನೆನಪು ಮಾಡಿ ಅವರು ಆತ್ಮರ ತಂದೆ ಪರಂಪಿತ ಪತಿತ ಪಾವನನಾಗಿದ್ದಾರೆ ಆ ಪತಿತ ಪಾವನನ್ನೇ ನೆನಪು ಮಾಡಬೇಕಾಗಿದೆ ತಂದೆಯ ತಿಳಿಸುತ್ತಾರೆ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿರಿ ತಾವು ಸತ್ತರೆ ಜಗತ್ತೇ ಸತ್ತಂತೆ ಎಂದು ಹೇಳುತ್ತಾರಲ್ಲವೇ ದೇಹ ಸಹಿತವಾಗಿ ಯಾವುದೆಲ್ಲ ಸಂಬಂಧಗಳು ಕಾಣುತ್ತದೆಯೋ ಅದೆಲ್ಲವೂ ನೆನಪು ಮಾಡಿ ಮಾಡಬೇಡಿ ಒಬ್ಬ ತಂದೆಯೇ ನೆನಪು ಮಾಡಿರಿ ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ ನೀವು ಜನ್ಮ ಜನ್ಮಾಂತರದ ಪಾಪಾತ್ಮರಾಗಿದ್ದಿರಲ್ಲವೇ ಇದು ಪಾಪಾತ್ಮರ ಪ್ರಪಂಚವಾಗಿದೆ ಸತ್ಯುಗವು ಪುಣ್ಯಾತ್ಮರ ಪ್ರಪಂಚವಾಗಿದೆ ಈಗ ಪಾಪಗಳೆಲ್ಲ ತುಂಡಾಗಿ ಪುಣ್ಯವು ಹೇಗೆ ಜಮಾ ಆಗುವುದು ತಂದೆ ನೆನಪಿನಿಂದಲೇ ಜಮಾ ಆಗುತ್ತದೆ ಆತ್ಮದಲ್ಲಿ ಮನಸ್ಸು ಇದೆ ಮನಸ್ಸು ಬುದ್ಧಿ ಇದೆ ಅಲ್ಲವೇ ಅಂದ ಮೇಲೆ ಆತ್ಮವನ್ನು ಬುದ್ಧಿಯಿಂದ ನೆನಪು ಮಾಡಬೇಕಾಗಿದೆ ತಂದೆಯು ತಿಳಿಸುತ್ತಾರೆ ನಿಮಗೆ ಯಾರೆಲ್ಲ ಮಿತ್ರ ಸಂಬಂಧಿ ಮೊದಲಾದವರಿದ್ದಾರೆಯೋ ಅವರೆಲ್ಲರನ್ನೂ ಮರೆಯಿರಿ ಅವರೆಲ್ಲರೂ ಒಬ್ಬ ಇನ್ನೊಬ್ಬರಿಗೆ ದುಃಖ ಕೊಡುತ್ತಾರೆ ಒಂದು ಕಾಮವಿಕಾರದ ಪಾಪ ಮಾಡುತ್ತಾರೆ ಎರಡನೆಯ ಪಾಪವೇನು ಸರ್ವರ ಸದ್ಗತಿ ದಾತ ತಂದೆಯು ಮಕ್ಕಳಿಗೆ ಬೇಹದ್ದಿನ ಸುಖವನ್ನು ಕೊಡುತ್ತಾರೆ ಅರ್ಥಾತ್ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ ಆದರೆ ಅವರನ್ನೇ ಸರ್ವ್ಯಾಪಿ ಎಂದು ಹೇಳಿಬಿಡುತ್ತಾರೆ ಇದು ಪಾಠಶಾಲೆಯಾಗಿದೆ ನೀವು ಓದಲು ಬಂದಿದ್ದೀರಿ ಈ ಲಕ್ಷ್ಮೀನಾರಾಯಣ ಚಿತ್ರವು ನಿಮ್ಮ ಗುರಿ ಉದ್ದೇಯವಾಗಿದೆ ಮತ್ತಾರು ಈ ರೀತಿ ಹೇಳಲು ಸಾಧ್ಯವಿಲ್ಲ ನಿಮಗೆ ಗೊತ್ತಿದೆ ನಾವೀಗ ಪವಿತ್ರರಾಗಿ ಪವಿತ್ರ ಪ್ರಪಂಚದ ಮಾಲೀಕರಾಗಬೇಕಾಗಿದೆ ನಾವೇ ವಿಶ್ವದ ಮಾಲೀಕರಾಗಿದ್ದು ಪೂರ್ಣ ಐದು ಸಾವಿರ ವರ್ಷಗಳಾಯಿತು ದೇವಿ ದೇವತೆಗಳು ವಿಶ್ವದ ಮಾಲೀಕರಾಗಿದ್ದರಲ್ಲವೇ ಎಷ್ಟು ಶ್ರೇಷ್ಠ ಪದವಿಯಾಗಿದೆ ಅವಶ್ಯವಾಗಿ ತಂದೆಯೇ ಆ ರೀತಿ ಮಾಡುತ್ತಾರೆ ತಂದೆಯನ್ನೇ ಪಾಪರಮಾತ್ಮನೆಂದು ಹೇಳುತ್ತಾರೆ ಅವರ ಮೂಲ ಹೆಸರಾಗಿದೆ ಶಿವ ಅವರಿಗೆ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ ಹೇಗೆ ಬಾಂಬೆಯಲ್ಲಿ ಬಬುಲ್ನಾಥನ ಮಂದಿರವಿದೆ ಅರ್ಥಾತ್ ಮುಳ್ಳಿನ ಕಾಡನ್ನು ಹೂವಿನ ಉದ್ಯಾನವನ್ನಾಗಿ ಮಾಡುವವರು ಎಂದರ್ಥ ಆದರೆ ಅವರ ಮೂಲ ಹೆಸರು ಒಂದೇ ಆಗಿದೆ ಸದಾಶಿವ ಇವರಲ್ಲಿ ಅಂದರೆ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡಿದಾಗಲೂ ಅವರ ಹೆಸರು ಶಿವ ಎಂದ ಶಿವ ಎಂದೇ ಇರುತ್ತದೆ ನೀವು ಈ ಬ್ರಹ್ಮಾರವರನ್ನು ನೆನಪು ಮಾಡುವಂತಿಲ್ಲ ಇವರು ದೇಹದಾರಿಯಾಗಿದ್ದಾರೆ ನೀವು ವಿದೇಹಿಯನ್ನು ನೆನಪು ಮಾಡಬೇಕಾಗಿದೆ ನೀವು ಆತ್ಮರು ಪತಿತರಾಗಿದ್ದೀರಿ ಈಗ ಪಾವನ ಮಾಡಿಕೊಳ್ಳಬೇಕಾಗಿದೆ ಮಹಾತ್ಮ ಪಾಪಾತ್ಮರೆಂದು ಹೇಳುತ್ತಾರೆ ಮಹಾನ್ ಪರಮಾತ್ಮನೆಂದು ಹೇಳುವುದಿಲ್ಲ ತಮ್ಮನ್ನು ಪರಮಾತ್ಮ ಅಥವಾ ಈಶ್ವರ ಎಂದು ಯಾರೂ ಹೇಳಿಕೊಳ್ಳಲು ಸಾಧ್ಯವಿಲ್ಲ ಮಹಾತ್ಮ ಪವಿತ್ರ ಎಂದು ಹೇಳುತ್ತಾರೆ ಸನ್ಯಾಸಿಗಳು ಸನ್ಯಾಸ ಮಾಡುತ್ತಾರೆ ಆದ್ದರಿಂದ ಪವಿತ್ರ ಆತ್ಮರಾಗಿದ್ದೀರಿ ತಂದೆಯು ಅವರೆಲ್ಲರೂ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ ದೇದಾರಿಗಳು ಅವಶ್ಯವಾಗಿ ಪುನರ್ಜನ್ಮ ತೆಗೆದುಕೊಳ್ಳಬೇಕಾಗುತ್ತದೆ ವಿಕಾರದಿಂದ ಜನ್ಮ ಪಡೆದು ನಂತರ ದೊಡ್ಡವರಾದ ಮೇಲೆ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ ದೇವತೆಗಳು ಹೀಗೆ ಮಾಡುವುದಿಲ್ಲ ಅವರು ಸದಾ ಪವಿತ್ರರಾಗಿರುತ್ತಾರೆ ತಂದೆಯು ಈಗ ನಿಮ್ಮನ್ನು ಅಸುರಿ ಸಂಪ್ರದಾಯದವರಿಂದ ದೈ ದೈವಿ ಸಂಪ್ರದಾಯವರನ್ನಾಗಿ ಮಾಡುತ್ತಾರೆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡರೆ ದೈವಿ ಸಂಪ್ರದಾಯದವರಾಗುತ್ತೀರಿ ದೈವಿ ಸಂಪ್ರದಾಯದವರು ಸತ್ಯುಗದಲ್ಲಿರುತ್ತಾರೆ ಕಲಿಯುಗದಲ್ಲಿ ಅಸುರಿ ಸಂಪ್ರದಾಯದವರಿದ್ದಾರೆ ಈಗ ಸಂಗಮಯುಗವಾಗಿದೆ ಈಗ ನಿಮಗೆ ತಂದೆಯು ಸಿಕ್ಕಿದ್ದಾರೆ ತಂದೆಯು ಹೇಳುತ್ತಾರೆ ಮಕ್ಕಳೇ ನೀವೀಗ ಅವಶ್ಯವಾಗಿ ದೈವಿ ಸಂಪ್ರದಾಯದವರಾಗಬೇಕಾಗಿದೆ ನೀವಿಲ್ಲಿ ಬಂದಿರೋದೇ ದೈವಿ ಸಂಪ್ರದಾಯದವರಾಗಲು ದೈವಿ ಸಂಪ್ರದಾಯದವರಿಗೆ ಅಪಾರ ಸುಖವಿರುತ್ತದೆ ಈ ಪ್ರಪಂಚಕ್ಕೆ ಹಿಂಸಾತ್ಮಕವೆಂದು ಹೇಳಲಾಗುತ್ತದೆ ತಂದೆ ಹೇಳುತ್ತಾರೆ ಮಧುರಾತಿ ಮದ್ರ ಆತ್ಮಿಕ ಮಕ್ಕಳೇ ತಂದೆಯನ್ನು ನೆನಪು ಮಾಡಿರಿ ನಿಮ್ಮ ಗುರುಗಳೆಲ್ಲರೂ ದೇಧಾರಿಗಳಾಗಿದ್ದಾರೆ ಈಗ ನೀವು ಆತ್ಮರು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಯಾವಾಗ ನೀವು ಪುಣ್ಯಾತ್ಮರಾಗುತ್ತೀರಿ ಆಗ ಸುಖ ಸಿಗೋದು ಎಂಬತ್ನಾಲ್ಕು ಜನ್ಮಗಳ ನಂತರವೇ ನೀವು ಪಾಪಾತ್ಮರಾಗಿ ಬಿಡುತ್ತೀರಿ ನೀವೀಗ ಪುಣ್ಯವನ್ನು ಜಮಾ ಮಾಡಿಕೊಳ್ಳುತ್ತೀರಿ ಯೋಗ ಬಲದಿಂದ ಪಾಪವನ್ನು ಭಸ್ಮ ಮಾಡಿಕೊಳ್ಳುತ್ತೀರಿ ಈ ನೆನಪಿನ ಯಾತ್ರೆಯಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ ನೀವು ವಿಶ್ವದ ಮಾಲೀಕರಾಗಿದ್ದೀರಲ್ವೇ ಅವರು ಎಲ್ಲಿಗೆ ಹೋದರೂ ಇದನ್ನು ತಂದೆಯೇ ತಿಳಿಸುತ್ತಾರೆ ನೀವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡಿರಿ ಸೂರ್ಯವಂಶಿ ಚಂದ್ರವಂಶಿದವರಾಗಿದ್ದಿರಿ ಭಕ್ತಿಯ ಫಲವನ್ನು ಕೊಡಲು ಭಗವಂತ ಬರುತ್ತಾರೆಂದು ಹೇಳುತ್ತಾರೆ ಯಾವುದೇ ದೇಹದಾರಿಯು ಭಗವಂತನೆಂದು ಹೇಳಲಾಗುವುದಿಲ್ಲ ಅವರು ನಿರಾಕಾರ ಶಿವನಾಗಿದ್ದಾರೆ ಶಿವರಾತ್ರಿಯನ್ನು ಆಚರಿಸುತ್ತಾರೆಂದರೆ ಅವರು ಅವಶ್ಯವಾಗಿ ಬರುತ್ತಾರಲ್ಲವೇ ಆದರೆ ತಂದೆ ಹೇಳುತ್ತಾರೆ ನಾನು ನಿಮ್ಮ ಹಾಗೆ ಜನ್ಮ ತೆಗೆದುಕೊಳ್ಳೋದಿಲ್ಲ ನಾನು ಶರೀರವನ್ನು ಲೋನ್ ಆಗಿ ತೆಗೆದುಕೊಳ್ಳುತ್ತೇನೆ ನನಗೆ ನನ್ನದೇ ಆದ ಶರೀರವಿಲ್ಲ ಒಂದು ವೇಳೆ ಇದ್ದಿದ್ದರೆ ಅದಕ್ಕೆ ಹೆಸರಿರುತ್ತಿತ್ತು ಬ್ರಹ್ಮನೆಂಬುದು ಇವರ ತಮ್ಮ ಹೆಸರಾಗಿದೆ ಇವರು ಸನ್ಯಾಸ ಮಾಡಿದ ಕಾರಣ ಇವರಿಗೆ ಬ್ರಹ್ಮನೆಂದು ಹೆಸರಿಟ್ಟಿದ್ದೇವೆ ನೀವು ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೀರಿ ಇಲ್ಲದಿದ್ದರೆ ಬ್ರಹ್ಮನೆಲ್ಲಿಂದ ಬರುವರು ಬ್ರಹ್ಮನು ಶಿವನ ಮಗನಾಗಿದ್ದಾನೆ ಶಿವ ತಂದೆಯು ತನ್ನ ಮಗು ಬ್ರಹ್ಮನಲ್ಲಿ ಪ್ರವೇಶ ಮಾಡಿ ನಿಮಗೆ ಜ್ಞಾನ ಕೊಡುತ್ತಾರೆ ಬ್ರಹ್ಮ ವಿಷ್ಣು ಶಂಕರ್ನೂ ಸಹ ಇವರ ಮಕ್ಕಳೇ ಆಗಿದ್ದಾರೆ ನಿರಾಕಾರ ತಂದೆಗೆ ಎಲ್ಲರೂ ನಿರಾಕಾರಿ ಮಕ್ಕಳಾಗಿದ್ದಾರೆ ಆತ್ಮರು ಇಲ್ಲಿ ಬಂದ ಮೇಲೆ ಶರೀರವನ್ನು ಧಾರಣೆ ಮಾಡಿ ಪಾತ್ರ ಅಭಿನಯಿಸುತ್ತಾರೆ ತಂದೆ ಹೇಳುತ್ತಾರೆ ನಾನು ಪತಿತ್ರನ್ನು ಪಾವನ ಮಾಡುವುದಕ್ಕಾಗಿಯೇ ಬರುತ್ತೇನೆ ಈ ಶರೀರವನ್ನು ಲೋನ್ ಆಗಿ ತೆಗೆದುಕೊಳ್ಳುತ್ತೇನೆ ಶಿವ ಭಗವಾನ್ ವಾಚ್ ಇದೆಯಲ್ಲವೇ ಕೃಷ್ಣನಿಗೆ ಭಗವಂತನೆಂದು ಹೇಳುವುದಿಲ್ಲ ಭಗವಂತನು ಒಬ್ಬರೇ ಆಗಿದ್ದಾರೆ ಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ ಮೊದಲ ನಂಬರಿನ ದೇವತೆಗಳು ರಾಧಾಕೃಷ್ಣರಾಗಿದ್ದಾರೆ ಇವರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುವರು ಆದರೆ ಇಬ್ಬರೂ ಬೇರೆ ಬೇರೆ ಮಹಾರಾಜರ ಮಕ್ಕಳಾಗಿದ್ದಾರೆ ಅಲ್ಲಿ ಅಪವಿತ್ರತೆಯ ಹೆಸರಿಲ್ಲ ಏಕೆಂದರೆ ಪಂಚವಿಕಾರೂಪಿ ರಾವಣನೇ ಇರುವುದಿಲ್ಲ ಅಲ್ಲಿರೋದೇ ರಾಮರಾಜ್ಯ ಈಗ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಪಾಪಗಳು ತುಂಡಾಗುತ್ತವೆ ನೀವು ಸತೋಪ್ರಧಾನ್ರಾಗುತ್ತೀರಿ ಈಗ ತಮೋಪ್ರಧಾನ್ರಾಗಿದ್ದೀರಿ ನಷ್ಟ ಉಂಟಾಗಿದೆ ಈಗ ಮತ್ತೆ ಜಮಾ ಮಾಡಿಕೊಳ್ಳಬೇಕಾಗಿದೆ ಭಗವಂತನಿಗೆ ವ್ಯಾಪಾರಿ ಎಂದು ಹೇಳುತ್ತಾರೆ ಅವರೊಂದಿಗೆ ಕೆಲವರೇ ವಿರಳವಾಗಿ ವ್ಯಾಪಾರವನ್ನು ಮಾಡುತ್ತಾರೆ ಅವರಿಗೆ ಜಾದೂಗಾರ್ನೆಂದು ಹೇಳುತ್ತಾರೆ ಚಮತ್ಕಾರ ಮಾಡುತ್ತಾರೆ ಇಡೀ ಪ್ರಪಂಚದ ಸದ್ಗತಿ ಮಾಡುತ್ತಾರೆ ಎಲ್ಲರಿಗೂ ಸಹ ಮುಕ್ತಿ ಜೀವನ್ ಮುಕ್ತಿಯನ್ನು ಕೊಡುತ್ತಾರೆ ಜಾದುವಿನ ಆಟವಾಗಿದೆಲ್ಲವೇ ಮನುಷ್ಯರು ಮನುಷ್ಯರಿಗೆ ಕೊಡಲು ಸಾಧ್ಯವಿಲ್ಲ ನೀವು ಅರವತ್ತ್ಮೂರು ಜನ್ಮಗಳು ಭಕ್ತಿ ಮಾಡುತ್ತಾ ಬಂದಿದ್ದೀರಿ ಈ ಭಕ್ತಿಯಿಂದ ಯಾರಾದರೂ ಸದ್ಗತಿಯನ್ನು ಪಡೆಯದಿದ್ದಾರೆ ಸದ್ಗತಿಯನ್ನು ಕೊಡಲು ಯಾರಾದರೂ ಬಂದು ಎಲ್ಲರಿಗೂ ಹಿಂತಿರುಗಿ ಕರೆದುಕೊಂಡು ಹೋಗುತ್ತಾರೆ ಸ ಕಲಿಯುಗದಲ್ಲಿ ಅನೇಕ ರಾಜರಿದ್ದಾರೆ ಅಲ್ಲಿ ನೀವು ಕೆಲವರೇ ರಾಜ್ಯ ಮಾಡುತ್ತೀರಿ ಉಳಿದೆಲ್ಲ ಆತ್ಮಗಳು ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ ನೀವು ಮುಕ್ತಿಧಾಮದ ಮೂಲಕ ಜೀವನ್ ಮುಕ್ತಿಯಲ್ಲಿ ಹೋಗುತ್ತೀರಿ ಈ ಚಕ್ರವು ಸುತ್ತುತ್ತಾ ಇರುತ್ತದೆ ಈಗ ನೀವು ಆತ್ಮರಿಗೆ ಈ ಸೃಷ್ಟಿ ಚಕ್ರದ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತದ ದರ್ಶನವಾಗಿದೆ ನೀವೇ ಜ್ಞಾನದಿಂದ ನರ್ನಿಂದ ನಾರಾಯಣ ಆಗುತ್ತೀರಿ ದೇವತೆಗಳ ರಾಜ್ಯವು ಸ್ಥಾಪನೆಯಾಗಿ ಬಿಟ್ಟಿತೆಂದರೆ ಮತ್ತೆ ಈ ಜ್ಞಾನದ ಅವಶ್ಯಕತೆಯೇ ಇಲ್ಲ ಭಕ್ತರಿಗೆ ಭಗವಂತನು ಅರ್ಧಕಲ್ಪ ಸುಖದ ಫಲವನ್ನು ಕೊಟ್ಟರೆ ನಂತರ ರಾವಣ ರಾಜ್ಯದಲ್ಲಿ ದುಃಖವು ಆರಂಭವಾಗುತ್ತದೆ ನಿಧಾನ ನಿಧಾನವಾಗಿ ಏಣೆಯನ್ನು ಇಳಿಯುತ್ತೀರಿ ನೀವು ಸತ್ಯುಗದಲ್ಲಿದ್ದಾಗಲೂ ಒಂದು ದಿನ ಕಳೆಯ ತಂದ್ರೆ ಏಣೆಯನ್ನು ಇಳಿಯುತ್ತಲೇ ಹೋಗುತ್ತೀರಿ ನೀವು ಸೋಲಾಕಲ ಸಂಪೂರ್ಣರಾಗುತ್ತೀರಿ ನಂತರ ಏಣೆಯನ್ನು ಇಳಿಯುತ್ತಲೇ ಇರುತ್ತಿರಿ ಕ್ಷಣ ಪ್ರತಿ ಕ್ಷಣವು ಟಿಕ್ ಟಿಕ್ ಆಗುತ್ತಲೇ ಇರುತ್ತದೆ ಸಮಯವು ಕಳೆಯುತ್ತಾ ಕಳೆಯುತ್ತಾ ಇಲ್ಲಿಗೆ ಬಂದು ತಲುಪಿದ್ದೀರಿ ಅಲ್ಲಿಯೂ ಸಹ ಇದೇ ರೀತಿ ಕ್ಷಣಗಳು ಕಳೆಯುತ್ತಾ ಹೋಗುತ್ತವೆ ಒಮ್ಮೆಲೆ ಏಣೆಯನ್ನು ಇರುತ್ತೇವೆ ನಂತರ ಏಣೆಯನ್ನು ಏನಿನಂತೆ ಇಳಿಯುತ್ತೇವೆ ತಂದೆಯು ತಿಳಿಸುತ್ತಾರೆ ನಾನು ಸರವರ ಸದ್ಗತಿ ಮಾಡೋನಾಗಿದ್ದೇನೆ ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ ಏಕೆಂದರೆ ಅವರು ವಿಕಾರದಿಂದ ಜನ್ಮ ತೆಗೆದುಕೊಳ್ಳುತ್ತಾರೆ ಪತಿತರಾಗಿದ್ದಾರೆ ವಾಸ್ತವದಲ್ಲಿ ಕೃಷ್ಣನಿಗೆ ಸತ್ಯ ಮಹಾತ್ಮನೆಂದು ಹೇಳುತ್ತಾ ಹೇಳಬಹುದು ಇಲ್ಲಿಯ ಮಹಾತ್ಮರೆಲ್ಲರೂ ವಿಕಾರದಿಂದ ಜನ್ಮ ತೆಗೆದುಕೊಂಡು ನಂತರ ಸನ್ಯಾಸ ಮಾಡುತ್ತಾರೆ ಅವರಂತೂ ಸತ್ಯುಗದಲ್ಲಿರುವರು ದೇವತೆಗಳಾಗಿದ್ದಾರೆ ದೇವತೆಗಳು ಸದಾ ಪವಿತ್ರರಾಗಿದ್ದಾರೆ ಅವರಲ್ಲಿ ಯಾವುದೇ ವಿಕಾರವಿರೋದಿಲ್ಲ ಅದಕ್ಕೆ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ ಇದಕ್ಕೆ ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ ಪವಿತ್ರತೆ ಇಲ್ಲ ಮತ್ತು ನಡವಳಿಕೆಯು ಎಷ್ಟು ಹಾಳಾಗಿದೆ ದೇವತೆಗಳ ಅಂತೂ ಬಹಳ ಚೆನ್ನಾಗಿರುತ್ತದೆ ಎಲ್ಲರೂ ಅವರಿಗೆ ನಮಸ್ಕಾರ ಮಾಡುತ್ತಾರೆ ಅವರ ನಡವಳಿಕೆಯು ಚೆನ್ನಾಗಿರುತ್ತದೆ ಆದ್ದರಿಂದ ಅಪವಿತ್ರ ಮನುಷ್ಯರು ಆ ಪವಿತ್ರ ದೇವತೆಯ ಮುಂದೆ ತೆಲೆಬಾಗುತ್ತಾರೆ ಈಗಂತೂ ಜಗಳ ಏನೇನೋ ಆಗುತ್ತಿದೆ ಬಹಳ ಹೊಡೆದಾಟವಿದೆ ಈಗಂತೂ ಇರುವುದಕ್ಕೂ ಸ್ಥಳವಿಲ್ಲ ಜನಸಂಖ್ಯೆಯು ಕಡೆಯ ಕಡಿಮೆಯಾಗಬೇಕೆಂದು ಬಯಸುತ್ತಾರೆ ಆದರೆ ಇದು ತಂದೆಯದೇ ಕರ್ತವ್ಯವಾಗಿದೆ ಸತ್ಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ ಇಷ್ಟೆಲ್ಲ ಶರೀರಗಳು ಭಸ್ಮವಾಗಿ ಬಿಡುತ್ತವೆ ಉಳಿದೆಲ್ಲ ಆತ್ಮಗಳು ತಮ್ಮ ಮಧುರ ಮನೆಗೆ ಹೊರಟು ಹೋಗುತ್ತಾರೆ ಶಿಕ್ಷೆಯನ್ನಂತೂ ನಂಬರ್ ವಾರ್ ಅವಶ್ಯವಾಗಿ ಅನುಭವಿಸುತ್ತಾರೆ ಯಾರು ಪೂರ್ಣ ಪುರುಷಾರ್ಥ ಮಾಡಿ ವಿಜಯ ಮಾಲೆಯ ಮಣಿಯಾಗುತ್ತಾರೆಯೋ ಅವರು ಶಿಕ್ಷೆಯಿಂದ ಮುಕ್ತರಾಗಿ ಬಿಡುತ್ತಾರೆ ಮಾಲೆಯು ಒಬ್ಬರದೇ ಆಗುವುದಿಲ್ಲ ಯಾರು ಮಣಿಗಳನ್ನು ಆ ರೀತಿ ಮಾಡಿದರೋ ಅವರು ಮಾಲೆಯ ಹೂಗಳಾಗಿದ್ದಾರೆ ನಂತರ ಜೋಡಿ ಮಣಿಗಳು ಪ್ರವೃತ್ತಿ ಮಾರ್ಗವಾಗಿದೆ ಅಂದಾಗ ಜೋಡಿ ಮಾಲೆಯಾಗಿದೆ ಒಂಟಿ ಮಣೆಯು ಮಾಲೆಯಾಗುವುದಿಲ್ಲ ಸನ್ಯಾಸಿಗಳ ಮಾಲೆಯಾಗುವುದಿಲ್ಲ ಏಕೆಂದರೆ ಅವರು ನಿವೃತ್ತಿ ಮಾರ್ಗದವರಾಗಿದ್ದಾರೆ ಅವರು ಪ್ರವೃತ್ತಿ ಮಾರ್ಗದವರಿಗೆ ಜ್ಞಾನ ಕೊಡಲು ಸಾಧ್ಯವಿಲ್ಲ ಪವಿತ್ರರಾಗಲು ಅವರದು ಹದ್ದಿನ ಸನ್ಯಾಸವಾಗಿದೆ ಹಠಯೋಗವಾಗಿದೆ ಇದು ರಾಜಯೋಗವಾಗಿದೆ ರಾಮರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬರುತ್ತಾರೆ ಅರ್ಧಕಲ್ಪ ನೀವು ಸುಖಧಾಮದಲ್ಲಿ ರಾಜ್ಯಭಾರ ಮಾಡುತ್ತೀರಿ ನಂತರ ರಾವಣ ರಾಜ್ಯದಲ್ಲಿ ನಿಧಾನ ನಿಧಾನವಾಗಿ ನೀವು ದುಃಖಿಯಾಗಿ ಬಿಡುತ್ತೀರಿ ಇದು ಸುಖ ದುಃಖದ ಆಟವಾಗಿದೆ ನೀವು ಪಾಂಡವರಿಗೆ ವಿಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ ಈಗ ನೀವು ಮಾರ್ಗದರ್ಶಕರಾಗಿದ್ದೀರಿ ಮನೆಗೆ ಹೋಗುವ ಯಾತ್ರೆಯನ್ನು ಮಾಡಿಸುತ್ತೀರಿ ಆ ಯಾತ್ರೆಗಳನ್ನಂತೂ ಜನ್ಮ ಜನ್ಮಾಂತರಗಳಿಂದ ಮಾಡುತ್ತಾ ಬಂದಿರಿ ಈಗ ನಿಮ್ಮದು ಮನೆಗೆ ಹೋಗುವ ಯಾತ್ರೆ ಆಗಿದೆ ತಂದೆಯು ಬಂದು ಎಲ್ಲರಿಗೂ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿಸುತ್ತಾರೆ ನೀವು ಜೀವನ್ಮುಕ್ತಿಯಲ್ಲಿ ಉಳಿದರೆಲ್ಲರೂ ಸಹ ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ ಹಾಹಾಕಾರದ ನಂತರ ಜಯ ಜಯಕಾರವಾಗುತ್ತದೆ ಕಲಿಯುಗದ ನಂತರ ಬಹಳಷ್ಟು ಆಪತ್ತುಗಳು ಬರುವು ನಂತರ ಆ ಸಮಯದಲ್ಲಿ ನೀವು ನೆನಪಿನ ಯಾತ್ರೆ ಇಲ್ಲಿರಲು ಸಾಧ್ಯವಾಗುವುದಿಲ್ಲ ಏಕೆಂದರೆ ಬಹಳಷ್ಟು ಏರುಪೇರುಗಳಾಗುತ್ತವೆ ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ ಈಗ ನೆನಪಿನ ಯಾತ್ರೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಿ ಅದರಿಂದ ಪಾಪಗಳು ಭಸ್ಮವಾಗಲಿ ಮತ್ತು ಜಮಾ ಮಾಡಿಕೊಳ್ಳಿ ಸತೋಪ್ರನರಾದರೂ ಆಗಿ ತಂದೆ ತಿಳಿಸುತ್ತಾರೆ ನಾನು ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ ಇದಂತೂ ಅತಿ ಚಿಕ್ಕದಾದ ಬ್ರಾಹ್ಮಣರ ಯುಗವಾಗಿದೆ ಬ್ರಾಹ್ಮಣರ ಗುರುತಿಗೆ ಶಿಕೆ ಇರುತ್ತದೆ ಬ್ರಾಹ್ಮಣ ದೇವತಾ ಕ್ಷತ್ರಿಯ ವೈಶ್ಯ ಶೂದ್ರ ಈ ಚಕ್ರವು ಸುತ್ತಲೇ ಇರುತ್ತದೆ ಬ್ರಾಹ್ಮಣರದ್ದು ಬಹಳ ಚಿಕ್ಕ ಕುಲವಿರುತ್ತದೆ ಈ ಚಿಕ್ಕದಾದ ಯುಗದಲ್ಲಿ ತಂದೆಯು ಬಂದು ನಿಮಗೆ ಓದಿಸುತ್ತಾರೆ ನೀವು ಮಕ್ಕಳೂ ಆಗಿದ್ದೀರಿ ವಿದ್ಯಾರ್ಥಿಗಳೂ ಆಗಿದ್ದೀರಿ ಅಲ್ಲದೆ ಅನುಯಾಯಿಗಳೂ ಆಗಿದ್ದೀರಿ ಒಬ್ಬರೇ ಒಬ್ಬೊಬ್ಬರೇ ಆಗಿದ್ದೀರಿ ತಂದೆ ಮತ್ತು ಶಿಕ್ಷಣ ನೀಡುವಂಥ ಶಿಕ್ಷಣ ಸೃಷ್ಟಿಯ ಆದಿ ಮಧ್ಯ ಅಂತದ ಜ್ಞಾನವನ್ನು ಕೊಡುವವರು ಮತ್ತೆ ಆ ಜೊತೆಯಲ್ಲಿ ಕರೆದುಕೊಂಡು ಹೋಗುವಂಥ ಮನುಷ್ಯರು ಯಾರೂ ಇರುವುದಿಲ್ಲ ಈ ಮಾತುಗಳನ್ನು ಈಗ ನೀವು ಅರಿತುಕೊಳ್ಳುತ್ತೀರಿ ಸತ್ಯುಗದಲ್ಲಿ ನಿಮ್ಮದು ಸಹ ಮೊಟ್ಟ ಮೊದಲು ಚಿಕ್ಕದಾತ ವೃಕ್ಷವಿರುತ್ತದೆ ಉಳಿದೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ ತಂದೆಗೆ ಸರ್ವರ ಸದ್ಗತಿದಾತ ಎಂದು ಹೇಳಲಾಗುತ್ತದೆ ಹೇ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ ಇನ್ನೊಂದು ಕಡೆ ಪರಮಾತ್ಮನು ನಾಯಿ ಬೆಕ್ಕು ಕಲ್ಲು ಮುಳ್ಳು ಎಲ್ಲದರಲ್ಲಿ ಇದ್ದಾರೆಂದು ಹೇಳಿಬಿಡುತ್ತಾರೆ ಬೇಹದ್ದಿನ ತಂದೆಗೆ ಅಪಕಾರ ಮಾಡುತ್ತಾರೆ ಯಾವ ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರಿಗೆ ನಿಂದನೆ ಮಾಡುತ್ತಾರೆ ಇದನ್ನೇ ರಾವಣನ ಸಂಘ ದೋಷವೆಂದು ಹೇಳಲಾಗುತ್ತದೆ ಸತ್ಸಂಗವು ಮೇಲೆ ಕೆಟ್ಟ ಸಂಘವು ಮುಳುಗಿಸುವುದು ರಾವಣ ರಾಜ್ಯವು ಆರಂಭವಾಗುತ್ತದೆ ಎಂದರೆ ನೀವು ಕೆಳಗಿಳಿಯ ತೊಡಗುತ್ತೀರಿ ತಂದೆಯು ಬಂದು ನಿಮ್ಮದನ್ನು ಏರುವ ಕಲೆಯನ್ನಾಗಿ ಮಾಡುತ್ತಾರೆ ತಂದೆಯು ಬಂದು ನಿಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆಂದರೆ ಸರ್ವರ ಉದ್ಧಾರವಾಗಿ ಬಿಡುತ್ತದೆ ಈಗಂತೂ ಎಲ್ಲರೂ ಇಲ್ಲಿಯೇ ಇದ್ದಾರೆ ಇನ್ನು ಪರಂಧಾಮದಲ್ಲಿ ಯಾರು ಉಳಿದಿದ್ದಾರೆಯೋ ಅವರು ಸಹ ಬರುತ್ತಾ ಇರುತ್ತಾರೆ ಎಲ್ಲಿಯವರೆಗೆ ನಿರಾಕಾರಿ ಪ್ರಪಂಚದಿಂದ ಎಲ್ಲ ಆತ್ಮಗಳು ಬರುತ್ತಾ ಹೋಗೋರೋ ಅಲ್ಲಿಯವರೆಗೆ ನೀವು ಪರೀಕ್ಷೆಯಲ್ಲಿ ನಂಬರ್ ವಾರ್ ತೇರುಗಡೆಯಾಗುತ್ತಾ ಹೋಗುತ್ತೀರಿ ಇದಕ್ಕೆ ಆತ್ಮಿಕ ವಿಶ್ವವಿದ್ಯಾಲಯವೆಂದು ಹೇಳಲಾಗುತ್ತದೆ ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ಓದಿಸಲು ಬರುತ್ತಾರೆ ರಾವಣ ರಾಜ್ಯವು ಬಂದಿದ್ದರಿಂದ ಮತ್ತೆ ಶರೀರವನ್ನು ಬಿಟ್ಟು ಅಪವಿತ್ರ ರಾಜರಾದರು ಮತ್ತು ಪವಿತ್ರ ದೇವತೆಗಳ ಮುಂದೆ ತಲೆಭಾಗ ತೊಡಗಿದರು ಆತ್ಮವೇ ಪವಿತ್ರ ಆತ್ಮವೇ ಪತಿತವಾಗುತ್ತದೆ ಆತ್ಮವು ಪತಿತವಾದಾಗ ಪತಿತ ಶರೀರವೇ ಸಿಗುತ್ತದೆ ಅಪ್ಪಟ್ಟ ಚಿನ್ನದಲ್ಲಿ ಕಲಬರಿಕೆಯಾದಾಗ ಆಭರಣಗಳು ಅಂಥದ್ದೇ ಆಗುತ್ತದೆ ಈಗ ಆತ್ಮದಿಂದ ತುಕ್ಕು ಹೇಗೆ ಬಿಟ್ಟು ಹೋಗೋದು ಯೋಗಾಗ್ನಿಯೂ ಬೇಕು ಅದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗಿ ಬಿಡುತ್ತವೆ ಆತ್ಮದಲ್ಲಿ ಬೆಳ್ಳಿ ತಾಮ್ರ ಕಬ್ಬಣ ಸೇರ್ಪಡೆಯಾಗಿ ಬಿಟ್ಟಿದೆ ಇದೇ ತುಕ್ಕಾಗಿದೆ ಆತ್ಮವು ಸತ್ಯ ಈಗ ನಕಲಿಯಾಗಿ ಬಿಟ್ಟಿದೆ ಆ ತುಕ್ಕು ಹೇಗೆ ಬಿಡುವುದು ಇದು ಯೋಗಾಗ್ನಿಯಾಗಿದೆ ಜ್ಞಾನಚಿತೆ ಮೇಲೆ ಕುಳಿತಿದ್ದೀರಿ ಮೊದಲು ಕಾಮಚಿತೆಯ ಮೇಲೆ ಕುಳಿತಿದ್ದೀರಿ ತಂದೆಯು ಜ್ಞಾನಚಿತೆ ಮೇಲೆ ಕುಳ್ಳಿಸುತ್ತಾರೆ ಜ್ಞಾನ ಸಾಗರ ತಂದೆಯ ವಿನಹ ಮತ್ತಾರೂ ಜ್ಞಾನಚಿತೆ ಮೇಲೆ ಕುಳಿರಲು ಸಾಧ್ಯವಿಲ್ಲ ಮನ್ ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪೂಜೆಯನ್ನು ಮಾಡುತ್ತಿರುತ್ತಾರೆ ಆದರೆ ಯಾರನ್ನೂ ತಿಳಿದುಕೊಂಡಿಲ್ಲ ಈಗ ನೀವು ಎಲ್ಲರನ್ನೂ ಅರಿತುಕೊಂಡಿದ್ದೀರಿ ನೀವೆಲ್ಲರೂ ದೇವತೆಗಳಾಗಿ ಬಿಟ್ಟರೆ ನಂತರ ಪೂಜೆ ಮಾತೇ ಸಮಾಪ್ತಿಯಾಗಿ ಬಿಡುತ್ತದೆ ಯಾವಾಗ ರಾವಣ ರಾಜ್ಯವು ಬಿಡುತ್ತದೆಯೋ ಹಾಗೆಯೇ ಭಕ್ತಿಯೂ ಆರಂಭವಾಗುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾತ್ ಬಾಪ್ ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಧಾರಣೆಗಾಗಿ ಸಾರ ಫಸ್ಟ್ ಪಾಯಿಂಟ್ ವಿಜಯ ಮಾಲೆಯ ಮಣಿಯಾಗುವ ಪುರುಷಾರ್ಥ ಮಾಡಬೇಕು ಆತ್ಮಿಕ ಮಾರ್ಗದರ್ಶಕರಾಗಿ ಎಲ್ಲರಿಗೆ ಶಾಂತಿಧಾಮ ಮನೆಯ ಯಾತ್ರೆಯನ್ನು ಮಾಡಿಸಬೇಕು ಸೆಕೆಂಡ್ ಪಾಯಿಂಟ್ ನೆನಪಿನ ಯಾತ್ರೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೆಚ್ಚಿಸಿಕೊಳ್ಳುತ್ತಾ ಪಾಪಗಳಿಂದ ಮುಕ್ತರಾಗಿ ಬಿಡಬೇಕಾಗಿದೆ ಯೋಗಾಗ್ನಿಯಿಂದ ಆತ್ಮವನ್ನು ಸತ್ಯ ಚಿನ್ನವನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಸತೋಪ್ರಧಾನರಾಗಬೇಕಾಗಿದೆ ಬಾಬಾಯುತು ವರದಾನ ಇದ್ದಾರೆ ಪ್ರತಿ ಗಳಿಗೆ ಅಂತಿಮ ಗಳಿಗೆ ಎಂದು ತಿಳಿದು ಸದಾ ಸಿದ್ಧರಾಗಿರುವಂತಹ ತೀವ್ರ ಪುರುಷಾರ್ಥಿ ಭವ ತಮ್ಮ ಅಂತಿಮ ಗಳಿಗೆಯ ಬಗ್ಗೆ ಯಾವುದೇ ಬರಿ ಭರವಸೆ ಇಲ್ಲ ಆದ್ದರಿಂದ ಪ್ರತಿ ಗಳಿಗೆಯನ್ನು ಅಂತಿಮ ಗಳಿಗೆ ಎಂದು ತಿಳಿಯುತ್ತಾ ಸದಾ ಸಿದ್ಧರಾದಿರಿ ಸದಾ ಸಿದ್ಧರಾಗಿರೋರೇ ಅರ್ಥಾತ್ ತೀವ್ರ ಪುರುಷಾರ್ಥಿ ಇನ್ನೂ ವಿನಾಶ ಆಗಲು ಸ್ವಲ್ಪ ಸಮಯ ಇದೆ ನಂತರ ತಯಾರಾಗಿ ಬಿಡೋಣ ಎಂದಲ್ಲ ಪ್ರತಿ ಗಳಿಗೆ ಅಂತಿಮ ಗಳಿಗೆಯಾಗಿದೆ ಆದ್ದರಿಂದ ನಿರ್ಮೋಹಿ ನಿರ್ವಿಕಲ್ಪ ನಿರ್ವ್ಯರ್ಥ ವ್ಯರ್ಥ ಕೂಡ ಇಲ್ಲ ಇದಕ್ಕೆ ಹೇಳಾಗುತ್ತದೆ ಸದಾ ಸಿದ್ಧ ಯಾವುದೇ ಕಾರ್ಯ ಬಾಕಿ ಉಳಿದಿರಲು ಆದರೆ ತಮ್ಮ ಸ್ಥಿತಿ ಸದಾ ಉಪ್ರಾಮ್ ಆಗಿರಲಿ ಏನೇ ಆದರೂ ಅದು ಒಳ್ಳೆಯದೇ ಆಗುತ್ತದೆ ಇವತ್ತಿನ ಶ್ಲೋಗನಾಗಿದೆ ಆಗಿದೆ ನಿಮ್ಮ ಕೈಯಲ್ಲಿ ಕಾನೂನು ತೆಗೆಯದು ಕೊಳ್ಳುವುದು ಸಹ ಕ್ರೋಧದ ಅಂಶವಾಗಿದೆ ಓಕೆ ಓಂ ಶಾಂತಿ ಹ್ಯಾವ್ ಅನ್ ಐ ಡೇ ಟೇಕ್ ಕೇರ್